ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಪಾಕಿಸ್ತಾನದಲ್ಲಿ ಚೈನಾ ಮಾಡ್ತಾ ಇರೋ ಗ್ವದಾರ್ ಬಂದರನ್ನು ಕೌಂಟರ್ ಮಾಡೋದಕ್ಕೆ ಭಾರತ ಇರಾನಿನ ಚಾಬಹಾರ್ ಬಂದರನ್ನು ಅಭಿವೃದ್ಧಿಪಡಿಸ್ತಾ ಇರೋದು ಮತ್ತು ಸುಮಾರು 22 ವರ್ಷಗಳ ನಂತರ ಆ ಬಂದರಿಗೆ ಸಂಬಂಧಪಟ್ಟ ಹಾಗೆ ಭಾರತ ಮತ್ತು ಇರಾನ್ ದೀರ್ಘಕಾಲದ ಅಗ್ರಿಮೆಂಟ್ ಒಂದಕ್ಕೆ ಸಹಿ ಹಾಕಿರೋದು ನಿಮಗೆ ಗೊತ್ತಿದೆ. ಆದರೆ ಈ ಚಾಬಹಾರ್ ಬಂದರು ಭಾರತಕ್ಕೆ ಸಿಗ್ತಾ ಇರೋ ಹೊತ್ತಲ್ಲೇ ಪಾಕಿಸ್ತಾನದ ಗ್ವದಾರ್ ಅನ್ನೋದು ಚೈನಾದ ಪಾಲಿಗೆ ಬಿಳಿ ಆನೆ ಆಗ್ತಾ ಇದೆ ಅನ್ನೋ ಮಾಹಿತಿ ಕೂಡ ಹೊರಬೀಳ್ತಾ ಇದೆ. ಜೊತೆಗೆ ಚೈನಾದ ಸಿಪೆಕ್ ಅಂದರೆ ಚೈನಾ ಪಾಕ್ ಎಕನಾಮಿಕ್ ಕಾರಿಡಾರ್ ಅನ್ನೋದೇ ಒಂದು ವಿಫಲ ಯೋಜನೆ ಆಗಿ ಹೋಗ್ತಾ ಇರೋ ಬಗ್ಗೆ ಒಂದಷ್ಟು ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರದಿಯನ್ನು ಪ್ರಕಟಿಸಿವೆ. ಈ ಮಧ್ಯೆ ಗ್ವದಾರನ್ನು ದುಬೈ ಮಾಡ್ತೀವಿ ಅಂತ ಹೇಳ್ತಾ ಇದ್ದು ಪಾಕಿಸ್ತಾನಕ್ಕೆ ಅವರ ಬ್ಲಡ್ ಬ್ರದರ್ ಸೌದಿ ಕೂಡ ಶಾಕ್ ಕೊಡ್ತಾ ಇದೆ. ಭಾರತದಲ್ಲಿ ಭಾರಿ ಪ್ರಮಾಣದ ಹೂಡಿಕೆಗಳನ್ನು ಮಾಡೋದಕ್ಕೆ ಮುಂದಾಗೋ ಮೂಲಕ ನಮ್ಮ ಆದ್ಯತೆ ಇನ್ನು ಪಾಕಿಸ್ತಾನ ಅಲ್ಲ ಭಾರತ ಅನ್ನೋ ಸಂದೇಶವನ್ನು saudi arabia ಕೊಡ್ತಾ ಇದೆ. ಹಾಗಾದರೆ ಗ್ವದಾರ್ ಬಂದರು ಅನ್ನೋದು ವಿಫಲ ಯೋಜನೆ ಆಗ್ತಾ ಇರೋದು ಹೇಗೆ? ಸೌದಿ ಪಾಕಿಸ್ತಾನಕ್ಕೆ ಕೊಡ್ತಾ ಇರೋ ಶಾಕ್ ಎಂಥದ್ದು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾವಿಲ್ಲಿ ನೋಡೋಣ. ಗೆಳೆಯರೆ, ಮೊನ್ನೆ ಭಾರತ ಇರಾನ್ ಜೊತೆ ಚಾಬಹಾರ್ ಬಂದರಿಗೆ ಸಂಬಂಧಪಟ್ಟ ಹಾಗೆ ಒಂದು ದೀರ್ಘಕಾಲಿಕ ಒಪ್ಪಂದಕ್ಕೆ ಸಹಿ ಹಾಕಿದೆ. ಅದರ ಪ್ರಕಾರ ಚಾಬಹಾರ್ ಬಂದರು ಇನ್ನು 10 ವರ್ಷ ಭಾರತದ ಕೈಯಲ್ಲಿರುತ್ತೆ. ಆ ನಂತರ ಕೂಡ ಎರಡೂ ದೇಶಗಳು ಆ ಒಪ್ಪಂದವನ್ನು ಮತ್ತೆ ಪುನರ್ನವೀಕರಿಸಿಕೊಳ್ಳುವ ಸಾಧ್ಯತೆಗಳಿರುತ್ತವೆ. ಈ ಮೂಲಕ ಚಾಬಹಾರ್ ಅನ್ನೋ ಡೀಪ್ ಸೀ ಪೋರ್ಟ್ ಭಾರತದ ನಿರ್ವಹಣೆಗೆ ಸಿಗ್ತಾ ಇದೆ. ಹೀಗೆ ಇಲ್ಲಿ ಇರಾನ್ ಜೊತೆ ಒಪ್ಪಂದಕ್ಕೆ ಭಾರತ ಸಹಿ ಹಾಕ್ತಿದ್ದ ಹಾಗೆ ಅಲ್ಲಿ ಅಮೆರಿಕ ಭಾರತದ ಮೇಲೆ ನಿರ್ಬಂಧ ಹೇರುವ ಮಾತಾಡ್ತಾ ಇದೆ. ಆದರೂ ಅದು ಸದ್ಯಕ್ಕೆ ಸಾಧ್ಯ ಆಗದೆ ಕೂಡ ಇರಬಹುದು. ಮತ್ತೊಂದು ಕಡೆ ಚಾಬಹಾರ್ ಬಂದರಿನ ಪಕ್ಕದಲ್ಲೇ ಇರೋ ಗ್ವದಾರ್ ಬಂದರು ಖಾಲಿ ಖಾಲಿ ಹೊಡೆಯೋದಕ್ಕೆ ಶುರು ಮಾಡಿದೆ. ಗೆಳೆಯರೆ, ಈ ಮ್ಯಾಪನ್ನು ಸ್ವಲ್ಪ ಗಮನ ಕೊಟ್ಟು ನೋಡಿ. ಇದು ಜಗತ್ತಿನ ಮರೈನ್ ಟ್ರಾಫಿಕ್ ಅಂದರೆ ಸಮುದ್ರದಲ್ಲಿನ ಹಡಗುಗಳ ಟ್ರಾಫಿಕ್ ಅನ್ನು ತೋರಿಸುವ ಮ್ಯಾಪ್. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಪರ್ಷಿಯನ್ ಗಲ್ಫ್ ಅಂದರೆ ಅರಬ್ ಹಾಗೂ ಇರಾನ್ ನಡುವಿನ ಪ್ರದೇಶ ಇದು. ಇಲ್ಲಿ ನಿಮಗೆ ಎಷ್ಟೊಂದು ಹಡಗುಗಳು ಸಂಚರಿಸ್ತಾ ಇರೋದು ಕಾಣ್ತಾ ಇದೆ ಅಲ್ವಾ? ಇದು ಹೆಚ್ಚು ಟ್ರಾಫಿಕ್ ಇರೋ ಪ್ರದೇಶ. ಯಾಕೆ ಅಂದರೆ Saudi Arabia, Kuwait, UAE ಹಾಗೂ ಒಮನ್ ಮುಂತಾದ ದೇಶಗಳು, ಹಾಗೆ ಇರಾನ್ನಿಂದ ಕೂಡ ತೈಲ, ನ್ಯಾಚುರಲ್ ಗ್ಯಾಸನ್ನು ಹೊತ್ತ ಹಡಗುಗಳು ಇದೇ ಮಾರ್ಗದಲ್ಲಿ ಸಂಚರಿಸುತ್ತವೆ. ಹೀಗಾಗಿ ಇಲ್ಲಿ ಹಡಗುಗಳ ಸಂಚಾರದ ದಟ್ಟಣೆ ನಿಮಗೆ ನೋಡೋದಕ್ಕೆ ಸಿಗ್ತಾ ಇದೆ. ಈಗ ಇದನ್ನು ಸ್ವಲ್ಪ ಝೂಮ್ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ನೀವು ನೋಡ್ತಾ ಇರೋದು ಚಾಬಹಾರ್. ಇಲ್ಲಿ ಸ್ವಲ್ಪ ಪ್ರಮಾಣದ ಹಡಗುಗಳು ನಿಮಗೆ ಕಾಣ್ತಾ ಇವೆ. ಇನ್ನು ಇದು ಗ್ವದಾರ್ ಬಂದರು, ಇದು ಖಾಲಿ ಖಾಲಿಯಾಗಿ ಕಾಣ್ತಾ ಇದೆ, ಇಲ್ಲಿ ಸಂಚಾರ ಇಲ್ಲ. ಇದರ ಪಕ್ಕದಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಕರಾಚಿ. ಇಲ್ಲಿ ಕೂಡ ನಿಮಗೊಂದಷ್ಟು ಹಡಗುಗಳು ಕಾಣ್ತಾ ಇವೆ. ಆದರೆ ಗ್ವದಾರ್ ಅನ್ನೋದು ನೋಡಿ ಹೇಗೆ ಖಾಲಿ ಹೊಡಿತಾ ಇದೆ. ಗೆಳೆಯರೆ, ಚೈನಾ ಜಗತ್ತಿನ ನಾನಾ ದೇಶಗಳಲ್ಲಿ ತನ್ನದೇ ಆದ ಬಂದರುಗಳನ್ನು ಹೊಂದಿದೆ. ಒಂದಷ್ಟು ದೇಶಗಳಲ್ಲಿ ಬಂದರುಗಳ ಮೇಲೆ ಹೂಡಿಕೆ ಮಾಡಿದೆ, ಇನ್ನಷ್ಟು ದೇಶಗಳಲ್ಲಿ ಹೊಸ ಪೋರ್ಟುಗಳ ನಿರ್ಮಾಣದಲ್ಲಿ ಕೂಡ ಚೈನಾ ಭಾಗಿಯಾಗ್ತಾ ಇದೆ. ಇವತ್ತು ಪೋರ್ಟ್ಗಳಲ್ಲಿ ಚೈನಾ ಪ್ರೆಸೆನ್ಸ್ ಎಲ್ಲೆಲ್ಲಿದೆ ಅನ್ನೋದನ್ನು ತೋರಿಸುವ ಮ್ಯಾಪ್ ಇದು. ಭಾರತವನ್ನು ಹೊರತುಪಡಿಸಿದರೆ ಜಗತ್ತಿನ ಇನ್ನಿತರ ಸಾಕಷ್ಟು ದೇಶಗಳಲ್ಲಿ ಚೈನಾ ಒಂದಲ್ಲ ಒಂದು ರೀತಿ ತನ್ನ ಅಸ್ತಿತ್ವವನ್ನು ಸ್ಥಾಪಿಸಿದೆ.
ಇನ್ನು ಚೈನಾದ ಹಿಡಿತದಲ್ಲಿರೋ ಪೋರ್ಟ್ಗಳನ್ನು ನಾವು ಈ ಗ್ವದಾರ್ ಜೊತೆ ಕಂಪೇರ್ ಮಾಡಿ ನೋಡೋದಾದರೆ, ಶ್ರೀಲಂಕಾದ ಹಂಬನ್ತೋಟ ಇದೆ ನೋಡಿ, ಇದು ಕಳೆದ ವರ್ಷ ಅತಿ ಹೆಚ್ಚು ಹಡಗುಗಳನ್ನು ನೋಡಿದೆ. ಅಲ್ಲಿ ಸುಮಾರು 441 ಕಂಟೈನರ್ ಶಿಪ್ಗಳು ಬಂದಿವೆ. ಹಾಗೆ ಕೆಮರೂನ್ನಲ್ಲಿ ಚೈನಾ ಒಂದು ಸಣ್ಣ ಪೋರ್ಟನ್ನು ನಿರ್ಮಾಣ ಮಾಡಿದೆ. ಇದು ಅಲ್ಲಿದ್ದ ಹಳೆಯ ಪೋರ್ಟ್ಗೆ ಪರ್ಯಾಯವಾಗಿ ನಿರ್ಮಾಣವಾಗಿರುವ ಎಕ್ಸ್ಟ್ರಾ ಪೋರ್ಟು. ಈ ಕ್ರಿಬಿ ಪೋರ್ಟ್ಗೆ ಕಳೆದ ವರ್ಷ 229 ಹಡಗುಗಳು ಬಂದಿವೆ. ಹಾಗೆ ನೈಜೀರಿಯಾದಲ್ಲಿ ಕಳೆದ ವರ್ಷ ನಿರ್ಮಾಣ ಆದ ಚೈನಾ ಪೋರ್ಟ್ 26 ವ್ಯಾಪಾರಿ ಹಡಗುಗಳನ್ನು ನೋಡಿದೆ. ಅದು ಕೂಡ ಅತ್ಯಂತ ಚಿಕ್ಕ ಪೋರ್ಟು. ಆದರೆ ಪಾಕಿಸ್ತಾನದ ಮಹತ್ವಾಕಾಂಕ್ಷೆಯ ಈ ಗ್ವದಾರ್ನಲ್ಲಿ ಕಳೆದ ವರ್ಷ ದಾಖಲಾಗಿರುವುದು ಕೇವಲ 17 ಕಂಟೈನರ್ ಹಡಗುಗಳು ಮಾತ್ರ. ಗೆಳೆಯರೆ, ಗ್ವದಾರ್ ಬಂದರಿದೆಯಲ್ಲ, ಇದು ಚೈನಾದ BRI ಅಂದರೆ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ನ ಅಡಿಯಲ್ಲಿ ನಿರ್ಮಾಣವಾದ ಬಂದರು. ಇದರ ಬಗ್ಗೆ ಚೈನಾ ಸಿಕ್ಕಾಪಟ್ಟೆ ನಿರೀಕ್ಷೆಗಳನ್ನು ಇಟ್ಕೊಂಡಿತ್ತು. ಇದು ಶಿನ್ಜಿಯಾಂಗ್ ಪ್ರಾಂತಕ್ಕೆ ಸಮುದ್ರ ಮಾರ್ಗವನ್ನು ಕಲ್ಪಿಸುವ ಮಹತ್ವಾಕಾಂಕ್ಷೆಯ ಯೋಜನೆ ಆಗಿತ್ತು. ನಿಮಗೆ ಗೊತ್ತಲ್ಲ, ಚೈನಾ ಜಗತ್ತಿನ ಅತಿದೊಡ್ಡ ತೈಲ ಆಮದುದಾರ ದೇಶ. ಅವರು ಅತಿ ಹೆಚ್ಚು ತೈಲವನ್ನು ಇರಾನ್ ಹಾಗೂ ಗಲ್ಫ್ ದೇಶಗಳಿಂದ ಆಮದು ಮಾಡ್ಕೋತಾರೆ. ಆ ತೈಲ ಟ್ಯಾಂಕರ್ಗಳು ಹಿಂದೂ ಮಹಾಸಾಗರದ ಮೂಲಕ ಮಲಕ್ಕಾ ಸ್ಟ್ರೈಟನ್ನು ದಾಟಿ ದಕ್ಷಿಣ ಚೀನಾ ಸಾಗರಕ್ಕೆ ಬಂದು ಅಲ್ಲಿಂದ ಚೈನಾಗೆ ಹೋಗಬೇಕು. ಇದು ತುಂಬಾ ದೂರದ ಹಾದಿ ಅನ್ನೋದು ಒಂದಾದರೆ, ಇಲ್ಲಿ ಭಾರತ ಮತ್ತು ಅಮೆರಿಕಾಗಳ ಪ್ರಭಾವ ಹೆಚ್ಚಿದೆ. ಹೀಗಾಗಿ ಮುಂದೆ ಯಾವತ್ತಾದರೂ ಈ ಮಾರ್ಗದಲ್ಲಿ ಸಮಸ್ಯೆಗಳುಂಟಾಗಬಹುದು ಅಂತ ಕೂಡ ಚೈನಾ ಭಾವಿಸುತ್ತೆ. ಹಾಗೆ ಚೈನಾದ ಅತಿ ದೊಡ್ಡ ತೈಲ ಸಂಗ್ರಹಾಗಾರಗಳಿರೋದು ಈ ಶಿನ್ಜಿಯಾಂಗ್ ಪ್ರಾವಿನ್ಸ್ನಲ್ಲಿ. ಹೀಗಾಗಿ ಹಿಂದೂ ಮಹಾಸಾಗರದ ಮೂಲಕ ದಕ್ಷಿಣ ಚೈನಾ ಸಾಗರಕ್ಕೆ ಬಂದು ಅಲ್ಲಿನ ಬಂದರುಗಳಲ್ಲಿ ತೈಲವನ್ನು ಡಂಪ್ ಮಾಡಿಕೊಂಡು ಅಲ್ಲಿಂದ ಭೂಮಾರ್ಗದ ಮೂಲಕ ಶಿನ್ಜಿಯಾಂಗ್ ಪ್ರದೇಶಕ್ಕೆ ತೈಲವನ್ನು ತರೋದು ಕೂಡ ತುಂಬಾ ದೂರ ಅನಿಸುತ್ತೆ. ಹೀಗಾಗಿ ಚೈನಾ ಶಿನ್ಜಿಯಾಂಗ್ ಮೂಲಕ ನೇರವಾಗಿ ಗಿಲ್ಗಿಟ್ ಬಾಲ್ಟಿಸ್ತಾನ, ಆಕ್ರಮಿತ ಕಾಶ್ಮೀರ, ಬಲೂಚಿಸ್ತಾನದ ಮೂಲಕ ಗ್ವದಾರ್ ಬಂದರಿಗೆ 3000 ಕಿಲೋಮೀಟರ್ ಉದ್ದದ ಕಾರಿಡಾರ್ ಒಂದನ್ನು ನಿರ್ಮಾಣ ಮಾಡಿಕೊಂಡ್ರೆ, ಅದರ ಉದ್ದಕ್ಕೂ ಎಕನಾಮಿಕ್ ಆಕ್ಟಿವಿಟಿಗಳು ಬೆಳೆದ್ರೆ, ಅಲ್ಲಿ ಟೌನ್ಶಿಪ್ಗಳು ನಿರ್ಮಾಣ ಆದರೆ, ಪಾಕಿಸ್ತಾನದಲ್ಲಿನ ಮೈನಿಂಗ್ ಹಾಗೂ ವಿದ್ಯುತ್ ಉತ್ಪಾದನಾ ಘಟಕಗಳು ಕೂಡ ತನ್ನ ಕೈಗೆ ಬಂದರೆ, ಕಾರ್ಖಾನೆಗಳು ಸಿದ್ಧ ಆದರೆ ಎಲ್ಲ ರೀತಿಯಲ್ಲಿ ಕೂಡ ತನಗೆ ಲಾಭ ಆಗುತ್ತೆ ಅಂತ ಭಾವಿಸ್ತು. ಹಾಗೆ ಈ ಯೋಜನೆ ಒಂದು ಉತ್ತಮ ಹೈವೇ, ಒಂದಷ್ಟು ಉದ್ಯೋಗಾವಕಾಶಗಳನ್ನು ಮತ್ತು ಆರ್ಥಿಕ ಲಾಭವನ್ನು ತಂದುಕೊಡುತ್ತೆ ಅಂತ ಪಾಕಿಸ್ತಾನ ಅಂದ್ಕೊಳ್ತು. ಸೊ 2007ರ ಹೊತ್ತಿಗೆ ಗ್ವದಾರ್ನಲ್ಲಿ ಒಂದು ಪೋರ್ಟ್ ನಿರ್ಮಾಣ ಆಯಿತು. ಅದನ್ನು 2013ರಲ್ಲಿ ಚೈನಾದ ನಿರ್ವಹಣಾ ಕಂಪನಿ ತನ್ನ ಕೈಗೆ ತಗೊಳ್ತು. 2016ರಲ್ಲಿ ಅವತ್ತಿನ ಪಾಕಿಸ್ತಾನದ ಪ್ರಧಾನಿ ನವಾಜ್ ಶರೀಫ್ ಬಂದರನ್ನು ಉದ್ಘಾಟನೆ ಮಾಡಿ ಇದು ಹೊಸ ಶಕೆಯ ಆರಂಭ ಅಂತ ಭಾಷಣ ಕೂಡ ಮಾಡಿದರು. ಇದೆಲ್ಲ ಆಗೋಗಿ ಈಗ 7-8 ವರ್ಷಗಳು ಕಳೆದು ಹೋಗಿವೆ. ಅಲ್ಲಿ ಹೊಸ ಶಕೆಯೊಂದು ಆರಂಭ ಆಯಿತೋ ಇಲ್ಲೋ ಗೊತ್ತಿಲ್ಲ. ಆದರೆ ಚೈನಾಗೆ ಈ ಯೋಜನೆಯ ಕಾರಣದಿಂದ ವಿಪರೀತ ಸೆಕೆ ಅಂತೂ ಆಗ್ತಾ ಇದೆ. ಭಯಾನಕ ಭ್ರಷ್ಟಾಚಾರ, ಪಾಕಿಸ್ತಾನದ ಆರ್ಥಿಕ ಕುಸಿತ, ಅಲ್ಲಿನ ಅಸ್ಥಿರ ಆಡಳಿತ, ಸೇನೆ ಮತ್ತು ಸರ್ಕಾರದ ನಡುವಿನ ಹಗ್ಗಜಗ್ಗಾಟ, ಬಲೂಚಿಸ್ತಾನದಲ್ಲಿ ಶುರುವಾಗಿರುವ ಭಯೋತ್ಪಾದನೆ, ಪ್ರತ್ಯೇಕತಾವಾದದ ಹೋರಾಟಗಳು, ಚೈನಾದ ನಾಗರಿಕರ ಮೇಲೆ ಪಾಕಿಸ್ತಾನದಲ್ಲಿ ನಡೀತಿರೋ ನಿರಂತರ ದಾಳಿಗಳು, ಚೈನಾದ ವೈರಾಣು ಸಮಸ್ಯೆಯ ಕಾರಣದಿಂದ ಉಂಟಾದ ಒಂದಷ್ಟು ವಿಳಂಬಗಳು, ಹೀಗೆ ನಾನಾ ಕಾರಣಗಳಿಂದ ಈ ಯೋಜನೆ ಮುಂದಕ್ಕೆ ಸಾಗ್ತಾ ಇಲ್ಲ. ಅಲ್ಲಿ ಗ್ವದಾರ್ ಬಂದರು ನಿರ್ಮಾಣವಾಗುವಾಗ ಇದನ್ನು ಇನ್ನೊಂದು ದುಬೈ ಮಾಡ್ತೀವಿ ಅಂತ ಪಾಕಿಸ್ತಾನ ಹೇಳಿತ್ತು. ಹಾಗೆ ನಾನಾ ದೇಶಗಳಿಗೆ ಹೂಡಿಕೆಗಳಿಗೆ ಆಹ್ವಾನ ಕೂಡ ಕೊಟ್ಟಿತ್ತು. ಆದರೆ ಯಾವ ಹೂಡಿಕೆಗಳು ಅಲ್ಲಿಗೆ ಬಂದಿಲ್ಲ. ಇನ್ನು ಗ್ವದಾರ್ ಬಂದರಿಗೆ ವರ್ಷಕ್ಕೆ 20ಕ್ಕಿಂತ ಹೆಚ್ಚು ಕಂಟೈನರ್ ಹಡಗುಗಳು ಬರ್ತಾ ಇಲ್ಲ. ಹೀಗಾಗಿ ಅಲ್ಲಿ ಅಂಥ ಆದಾಯ ಕೂಡ ಇಲ್ಲ. ಬರೋ ಒಂದಷ್ಟು ಕೂಡ ಚೈನಾದ ಹೂಡಿಕೆಗಳಿಗೆ ಮ್ಯಾಚ್ ಆಗ್ತಾ ಇಲ್ಲ. ಇನ್ನು ಒಪ್ಪಂದದ ಪ್ರಕಾರ ಚೈನಾ 90% ತಗೊಳುತ್ತೆ, 10% ಪಾಕಿಸ್ತಾನಕ್ಕೆ, ಬಲೂಚಿಸ್ತಾನಕ್ಕೆ ಬರಿಗೈ. ಹೀಗಾಗಿ ಅಲ್ಲಿನ ಜನ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ. ನಮ್ಮ ಸಂಪತ್ತನ್ನು ಪಾಕಿಸ್ತಾನ ಹಾಗೂ ಚೈನಾಗಳು ಜಂಟಿಯಾಗಿ ದೋಚುತ್ತಾ ಇವೆ ಅನ್ನೋದು ಅಲ್ಲಿನ ಜನರ ಆರೋಪ. ಅವರ ಬೆಂಬಲದೊಂದಿಗೆ ಬಲೂಚ್ ಲಿಬರೇಷನ್ ಆರ್ಮಿ ಕಂಡ ಕಂಡ ಕಡೆ ಚೈನಾದ ಜನರನ್ನು ಟಾರ್ಗೆಟ್ ಮಾಡಿಕೊಂಡು ದಾಳಿ ಮಾಡ್ತಾ ಇದೆ. ಹೀಗಾಗಿ ಈ ಇಡೀ ಸಿಪೆಕ್ಕನ್ನೇ ನಿಲ್ಲಿಸಿಬಿಡೋ ಒತ್ತಡಕ್ಕೆ ಚೈನಾ ಬೀಳ್ತಾ ಇದೆ. ಗೆಳೆಯರೆ, ಇಲ್ಲಿ ಚೈನಾ ಮನಸ್ಸು ಮಾಡಿದಿದ್ರೆ, ಅವರ ಉದ್ದೇಶ ಕೇವಲ ವ್ಯಾಪಾರ ಅಷ್ಟೇ ಆಗಿದ್ದಿದ್ರೆ ಕರಾಚಿ ಬಂದರನ್ನೇ ಚೈನಾ ತನ್ನ ಕೈಗೆ ತಗೋಬಹುದಿತ್ತು ಮತ್ತು ಅದನ್ನೇ ಇನ್ನಷ್ಟು ಅಭಿವೃದ್ಧಿ ಕೂಡ ಪಡಿಸಬಹುದಿತ್ತು. ಹಾಗೇನಾದರೂ ಮಾಡಿದಿದ್ರೆ ಕರಾಚಿಯಿಂದ ಕೇವಲ 533 ಕಿಲೋಮೀಟರ್ ದೂರದಲ್ಲಿ ಮತ್ತೊಂದು ಪೋರ್ಟನ್ನು ಮಾಡಬೇಕಾದ ಅಗತ್ಯ ಖಂಡಿತ ಚೈನಾಗಿರಲಿಲ್ಲ. ಆದರೆ ಅಲ್ಲಿ ಚೈನಾ ಬೇರೆಯದ್ದೇ ಯೋಚನೆ ಮಾಡ್ತು. ಯಥಾ ಪ್ರಕಾರ ಹೇಗೆ ಶ್ರೀಲಂಕಾದಲ್ಲಿ ಹಂಬನ್ತೋಟ ಅನ್ನೋ ಅನಗತ್ಯ ಪೋರ್ಟನ್ನು ನಿರ್ಮಾಣ ಮಾಡಿಸಿ ಶ್ರೀಲಂಕಾನ ಸಾಲಕ್ಕೆ ಸಿಲುಕಿಸಿ ಇಡೀ ಪೋರ್ಟನ್ನು 99 ವರ್ಷಗಳ ಕಾಲ ತನ್ನ ಹೆಸರಿಗೆ ಬರೆಸ್ಕೊಳ್ತೋ ಹಾಗೇನೆ ಪಾಕಿಸ್ತಾನದಲ್ಲಿ ಕೂಡ ಮಾಡಿಬಿಡೋ ಯೋಚನೆ ಚೈನಾದ್ದಾಗಿತ್ತು. ಆದರೆ ಇಲ್ಲಿ ಪ್ರತ್ಯೇಕತಾವಾದಿಗಳು, ಭಯೋತ್ಪಾದಕ ಸಂಘಟನೆಗಳು ಚೈನಾಗೆ ಆ ಅವಕಾಶವನ್ನು ಕೂಡ ಕೊಡ್ತಾ ಇಲ್ಲ. ಅದು ಈಗ ತಲೆನೋವಿಗೆ ಕಾರಣವಾಗ್ತಾ ಇರುವ ಅಂಶ. ಹೀಗೊಂದು ಕಡೆ ಚೈನಾದ ಕನಸು ಭಗ್ನ ಆಗ್ತಾ ಇದ್ರೆ, ಮತ್ತೊಂದು ಕಡೆ ಯಾರನ್ನ ನಂಬಿ ಇದನ್ನು ದುಬೈ ಮಾಡ್ತೀವಿ ಅಂತ ಪಾಕಿಸ್ತಾನ ಹೇಳ್ಕೊಳ್ತಾ ಇತ್ತೋ ಆ ದೇಶ ಕೂಡ ಪಾಕಿಗಳ ಆಸೆ ಮೇಲೆ ತಣ್ಣೀರು ಸುರಿದಿದೆ. ಈ ಗ್ವದಾರ್ ಪೋರ್ಟಲ್ಲಿ saudi arabia ಸುಮಾರು $15 ಬಿಲಿಯನ್ ಹೂಡಿಕೆ ಮಾಡಿ ಒಂದು ತೈಲ ಸಂಸ್ಕರಣಾ ಘಟಕ ಮತ್ತು ಪೆಟ್ರೋಕೆಮಿಕಲ್ ಇಂಡಸ್ಟ್ರಿಯನ್ನು ತೆಗೆಯುತ್ತೆ ಅನ್ನೋ ಮಾಹಿತಿ ಇತ್ತು. ಅದಕ್ಕಾಗಿ ಪಾಕಿಸ್ತಾನ ಸೌದಿ ಜೊತೆ ಒಂದಷ್ಟು ಮಾತುಕತೆಗಳನ್ನು ನಡೆಸ್ತು. ಸೌದಿಯ ಅರಾಮ್ಕೋ ಇಲ್ಲಿ ತೈಲ ಸಂಸ್ಕರಣಾ ಘಟಕ ತೆರೆಯೋದಕ್ಕೆ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿತ್ತು. ಆದರೆ ಯಾವಾಗ ಈ ಗ್ವದಾರ್ ಅನ್ನೋದು ಲಾಭದಾಯಕ ಅಲ್ಲ ಅನ್ಸೋದಕ್ಕೆ ಶುರುವಾಯಿತೋ ಸೌದಿ ಕೂಡ ಆ ಯೋಜನೆಯನ್ನು ಕೈಬಿಟ್ಟಿದೆ. ಇಲ್ಲಿ saudi arabia ಪಾಕಿಸ್ತಾನಕ್ಕೆ ಹೋಗ್ತಾ ಇಲ್ಲ ಅನ್ನೋದು ಪಾಕಿಗಳಿಗೆ ಹೆಚ್ಚು ಅಸಂತೋಷವನ್ನು ಉಂಟು ಮಾಡ್ತಾ ಇಲ್ಲ. ಬದಲಿಗೆ ಸೌದಿ ಈಗ ಅದೇ ಹಣವನ್ನು ಭಾರತದ ಕಡೆಗೆ ಡೈವರ್ಟ್ ಮಾಡ್ತಾ ಇದೆ ಅನ್ನೋ ಸುದ್ದಿ ಪಾಕಿಗಳ ಹೊಟ್ಟೆಗೆ ಬೆಂಕಿ ಬೀಳೋ ಹಾಗೆ ಮಾಡ್ತಾ ಇದೆ.
ಗೆಳೆಯರೆ, saudi ಅರಾಮ್ಕೋ ಇದೆಯಲ್ಲ, ಇದು ಅಮೆರಿಕ ಹಾಗೂ saudi arabia ದ ತೈಲ ಉತ್ಪಾದಕ ಸಂಸ್ಥೆ. ಇವತ್ತು ಜಗತ್ತಿನ ಅತಿದೊಡ್ಡ ತೈಲ ಉತ್ಪಾದಕ ಸಂಸ್ಥೆಗಳ ಪೈಕಿ ಇದು ಮೊದಲ ಸ್ಥಾನದಲ್ಲಿ ನಿಂತುಕೊಳ್ಳುತ್ತೆ. ಇಂಥ ಸಂಸ್ಥೆ ಈಗ ತನ್ನ ವ್ಯಾಪಾರ ವಿಸ್ತರಣೆಗಾಗಿ ಸುಮಾರು $150 ಬಿಲಿಯನ್ ಹೂಡಿಕೆಗಳನ್ನು ಮಾಡೋದಕ್ಕೆ ಹೋಗ್ತಾ ಇದೆ. ಜಗತ್ತಿನ ನಾನಾ ದೇಶಗಳಲ್ಲಿ ತನ್ನ ಸಂಸ್ಕರಣಾ ಘಟಕಗಳನ್ನು ಸ್ಥಾಪಿಸೋದು, ರಿಟೈಲ್ ತೈಲ ಮಾರಾಟ ಘಟಕಗಳನ್ನು ತೆರೆಯೋದು, ಹೀಗೆ ನಾನಾ ಯೋಜನೆಗಳನ್ನು ಅರಾಮ್ಕೋ ಹಾಕ್ಕೊಂಡಿದೆ. ಈ ಯೋಜನೆಯ ಭಾಗವಾಗಿ ಅವರು ಭಾರತದ ಕಡೆಗೆ ಹೆಚ್ಚು ಗಮನ ಕೊಡೋದಕ್ಕೆ ಶುರು ಮಾಡ್ತಾ ಇದ್ದಾರೆ. ಈಗಾಗಲೇ ಭಾರತದಲ್ಲಿ ಹೂಡಿಕೆಗಳನ್ನು ಮಾಡೋದಕ್ಕೆ ಬೇಕಾದ ರಿಸರ್ಚ್ ಕೂಡ ಶುರುವಾಗಿದೆ ಅನ್ನೋ ಮಾಹಿತಿಯನ್ನು ಸಂಸ್ಥೆ ಬಹಿರಂಗಪಡಿಸಿದೆ. ಇಲ್ಲಿ saudi ಭಾರತಕ್ಕೆ ಯಾಕೆ ಮಹತ್ವವನ್ನು ಕೊಡ್ತಾ ಇದೆ ಅನ್ನೋದನ್ನು ಕೂಡ ನಾವು ಸ್ವಲ್ಪ ಗಮನಿಸಬೇಕು. ಸದ್ಯಕ್ಕೆ ಭಾರತ ಜಗತ್ತಿನ 4ನೇ ಅತಿ ಹೆಚ್ಚು ತೈಲ ಸಂಸ್ಕರಣೆ ಮಾಡೋ ದೇಶ ಅನ್ನಿಸ್ಕೊಳ್ತಾ ಇದೆ. ಅಮೆರಿಕ, ಚೈನಾ, ರಷ್ಯಾಗಳ ನಂತರದ ಸ್ಥಾನದಲ್ಲಿರೋದು ಭಾರತ. ನಾವು ವರ್ಷಕ್ಕೆ 248 ಮಿಲಿಯನ್ ಮೆಟ್ರಿಕ್ ಟನ್ನಷ್ಟು ತೈಲವನ್ನು ಸಂಸ್ಕರಣೆ ಮಾಡ್ತಾ ಇದ್ದೀವಿ. ಇನ್ನು ಭಾರತದಲ್ಲಿ ತೈಲದ ಬೇಡಿಕೆ ಕೂಡ ತುಂಬಾ ಹೆಚ್ಚಾಗ್ತಾ ಇದೆ. ಯಾಕೆ ಅಂದರೆ ನಮ್ಮದು 140 ಕೋಟಿ ಜನಸಂಖ್ಯೆ ಇರೋ ದೇಶ. ಮುಂದಿನ 5 ವರ್ಷಗಳಲ್ಲಿ ನಮ್ಮಲ್ಲಿ ತೈಲದ ಬೇಡಿಕೆ 5.2% ಹೆಚ್ಚಾಗೋ ಸಾಧ್ಯತೆಗಳಿವೆ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಭಾರತದ ತೈಲ ಕ್ಷೇತ್ರದಲ್ಲಿ ಸೌದಿಯ ಅರಾಮ್ಕೋ ಹೂಡಿಕೆಗಳನ್ನು ಮಾಡೋದ್ರಿಂದ ಭಾರತದ ತೈಲ ಮಾರುಕಟ್ಟೆಯಲ್ಲಿ ಒಂದಷ್ಟು ಕಾಂಪಿಟೇಷನ್ ಶುರು ಆದರೆ ತೈಲ ಬೆಲೆಯಲ್ಲಿ ಇಳಿಕೆ ಕೂಡ ಉಂಟಾಗುವ ಸಾಧ್ಯತೆಗಳನ್ನು ತಳ್ಳಿ ಹಾಕೋದಕ್ಕಾಗೋದಿಲ್ಲ. ಸೊ ಭಾರತಕ್ಕೀಗ ಸುಮಾರು $30 ಬಿಲಿಯನ್ ಹಣವನ್ನು ಹೂಡಿಕೆ ಮಾಡೋದಕ್ಕೆ saudi ಸಿದ್ಧ ಆಗ್ತಾ ಇದೆ ಅಲ್ವಾ? ಇದು ಪಾಕಿಸ್ತಾನದ ಪಾಲಿಗೆ ನಿಜಕ್ಕೂ ಶಾಕ್ ಅನ್ನಿಸ್ಕೊಳ್ತಾ ಇದೆ. ಬರೀ $3 ಬಿಲಿಯನ್ ಸಾಲಕ್ಕೆ IMF ಮುಂದೆ ಅಂಗಲಾಚ್ತಾ ಇರೋ ಪಾಕಿಸ್ತಾನ ಹೂಡಿಕೆಗಳಿಗಾಗಿ ಸಾಕಷ್ಟು ಬಾರಿ ಸೌದಿಯ ಪ್ರವಾಸ ಮಾಡಿ ಬಂದಿದೆ. ಪಾಕಿಸ್ತಾನದ ಪ್ರಧಾನಿ ಅಷ್ಟೇ ಅಲ್ಲ, ಅಲ್ಲಿನ ಮುಲ್ಲಾ ಜನರಲ್ ಸೈಯದ್ ಆಸಿಮ್ ಮುನೀರ್ ಅಹಮದ್ ಶಾ ಕೂಡ ಸೌದಿಗೆ ಹೋಗಿ ಅಲ್ಲಿನ ದೊರೆಗಳ ಮುಂದೆ ಕುರಾನ್ ಪಠಣ ಮಾಡಿ ಬಂದಿದ್ದು ಆಗಿದೆ. ಆದರೂ ಪಾಪ ಅರಬ್ ದೊರೆಗಳು ಪಾಕಿಸ್ತಾನದ ಬಗ್ಗೆ ಹೆಚ್ಚು ಕಾಳಜಿಯನ್ನು ತೋರ್ತಾ ಇಲ್ಲ, ಬದಲಿಗೆ ಭಾರತದಲ್ಲಿ ಹೂಡಿಕೆ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಇದು ಬ್ಲಡ್ ಬ್ರದರ್ಗೆ ರಕ್ತ ಕುದಿಯೋ ಹಾಗೆ ಮಾಡ್ತಾ ಇದೆ. ಒಟ್ಟಾರೆ ಚೈನಾನ ನಂಬಿ ಪಾಕಿಸ್ತಾನ ಪಾಪರಾಗ್ತಾ ಇರೋ ಹೊತ್ತಲ್ಲಿ ಭಾರತ ಚಾಬಹಾರ್ ಬಂದರನ್ನು ತನ್ನ ಕೈಗೆ ತಗೊಳ್ತಾ ಇರೋದು ಭಾರತಕ್ಕೊಂದು ದೊಡ್ಡ ಜಿಯೋ ಪೊಲಿಟಿಕಲ್ ಹಾಗೂ ಜಿಯೋ ಎಕನಾಮಿಕಲ್ ಗೆಲುವು ಅಂತ ಹೇಳಿದರೆ ಖಂಡಿತ ತಪ್ಪೇನಾಗೋದಿಲ್ಲ. ಇದು ಗೆಳೆಯರೆ, ಐರನ್ ಬ್ರದರ್ ಹಾಗೂ ಬ್ಲಡ್ ಬ್ರದರ್ಗಳ ನಡುವೆ ಅತಂತ್ರಕ್ಕೆ ಸಿಲುಕಿದ ಪಾಕಿಸ್ತಾನದ ಗ್ವದಾರ್ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.